ವಜ್ರಕ್ರಿಯೆ ಒಂದು ನಮ್ಮ ಮನಸ್ಸಿನ ಸಮಾಧಾನಕ್ಕಾಗಿ. ನಾನು depression ಗೆ ಹೋಗ್ತಾ ಇದ್ದೆ, ಅವಾಗವಾಗ ಏನೇನೋ ಆಲೋಚನೆಗಳು ಬರ್ತಿದ್ದು, ನೂರಾರು ಊಟ ತಿಂಡಿ ಸರಿಯಾಗಿ ಸೇರ್ತಿತ್ತಿಲ್ಲ, ಬರೀ ಯೋಚನೆ, ಏನೇನೋ ಆಲೋಚನೆಗಳು ಬರ್ತಿದ್ದು. ನಾವು ಈಗ ನಮ್ಮ ಗುರು ಆಚಾರ್ಯರನ್ನ ಭೇಟಿ ಮಾಡಿ ವಜ್ರಕ್ರಿಯೆಯನ್ನು ಮಾಡಿದಾಗ ನಮಗೆ ಬಹಳ depression, anxiety ಅಂದ್ರೇನು, ಅದನ್ನು ಹೇಗೆ ಬಿಡಬೇಕು, ಯಾವ ಥರ ನಾವು ಇದು ಮಾಡಬೇಕು ಅನ್ನೋದನ್ನು ಬಹಳ ಚೆನ್ನಾಗಿ ವಜ್ರಕ್ರಿಯೆಯಲ್ಲಿ ನಮಗೆ ಚೆನ್ನಾಗಿ ಪಾಠ ಮಾಡಿಕೊಟ್ರು. 10 ದಿನದ ಪಾಠದಲ್ಲಿ ನಮ್ಮ ಜೀವನದ ದಿಕ್ಕನ್ನೇ ಬದಲಿಸಿದಂತಹ ನಮ್ಮ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ನಮ್ಮ ವಜ್ರಕ್ರಿಯೆಯನ್ನು ಕೂಡ ದಯವಿಟ್ಟು ಬೇಕಾದವರು ಬಂದು ಮಾಡಿ, ನಿಮ್ಮ ನೆಮ್ಮದಿ, ಶಾಂತಿ, ಸಹನೆ ಎಲ್ಲ ಸಿಗುತ್ತೆ. ನಮ್ಮ ಬಾಳಿನಲ್ಲಿ ಬದುಕುವುದು ಹೇಗೆ, ನಮ್ಮ ಊಟ ತಿಂಡಿ ಆಗಲಿ, ಒಂದು ದಿನನಿತ್ಯದ ಕರ್ತವ್ಯ ಹೇಗೆ ನಿಭಾಯಿಸಬೇಕು ಅಂತದನ್ನು ಅವರು ಬಹಳ ನೀಟಾಗಿ ಹೇಳ್ಕೊಡ್ತಾರೆ. ವಜ್ರಕ್ರಿಯೆ ಒಂದು ನಮ್ಮ ಮನಸ್ಸಿನ ಸಮಾಧಾನಕ್ಕಾಗಿ. ಧನ್ಯವಾದಗಳು. ನನ್ನ ಹೆಸರು Raghavendra.